ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ವೈಷ್ಣವ್ ಕೆರಿಯರ್ ಧೂಳಿಪಟವಾಗ್ತದ. ಇಲ್ಲಿ ವೈಷ್ಣವ್ನ ಬ್ಯಾನ್ ಮಾಡ್ತಿದ್ದಾರೆ. ಇದೆಲ್ಲದರ ಜೊತೆಗೆ ಕಾವೇರಿ ಕಾಲನ್ನ ಹಿಡ್ಕೊಂಡೇ ಬಿಟ್ಟ ವೈಷ್ಣವ್. ಹಿಡ್ಕೊಂಡಿದ್ದೆ ಮನೆ ಬಿಟ್ಟು ಹೊರಟೆ ಬಿಟ್ಟ. ಹಾಗಿದ್ರೆ ಏನಾಯ್ತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ತನ್ನ ಹೆಂಡತಿಯನ್ನ ಆ ಒಂದು ಆಶ್ರಮದಲ್ಲಿ ಬಿಟ್ಟು ಬಂದಿರುವುದರಿಂದ ತುಂಬಾನೇ ಅಪ್ಸೆಟ್ ಆಗಿದ್ದಾರೆ. ಆದರೆ ಇಲ್ಲಿ ಕಾವೇರಿಯವರು ಮಾತ್ರ ಫುಲ್ ಖುಷಿಯಾಗಿದ್ದಾರೆ. ಇವತ್ತು ಎಷ್ಟು ಖುಷಿ ಆಗ್ತದೆ, ಗೆದ್ದಿದ್ದು ನಾನೇ, ಕೊನೆಗೂ ಕೂಡ ಗೆಲುವನ್ನ ನಾನೇ ಸಂಭ್ರಮಿಸಬೇಕು, ನಾನೇ ಒಂಟಿಯಾಗಿ ಗೆಲುವನ್ನ ಕೂಡ ಅನುಭವಿಸ್ಬೇಕು ಅಂತ ಹೇಳಿ ಖುಷಿಯಿಂದ ಕುಣಿದಾಡ್ತಿದ್ದಾರೆ. ಆದರೆ ಅವರ ಕುಣಿದಾಟಕ್ಕೆ ಬ್ರೇಕ್ ಹಾಕೋಕೆ ಅತ್ತೆ ಬಂದಿದ್ದಾಯ್ತು. ಕಾವೇರಿ ಅತ್ತೆ ಮಿರರ್ ಮುಂದೆ ಬಂದಿದೆ. ಈ ಕಡೆ ಕರಣೆ ಮುಂದೆ ನಿಂತ್ಕೊಂಡು, ಏನ್ ಕಾವೇರಿ ಖುಷಿ ಪಡ್ತಿದ್ಯಾ? ತುಂಬಾ ಹೊತ್ತು ಖುಷಿ ಪಡ್ಬೇಡ, ಯಾಕಂದ್ರೆ ನಿನ್ನ ಖುಷಿ ತುಂಬಾ ಹೊತ್ತು ಇರುವುದಿಲ್ಲ. ನೀನು ಎಷ್ಟು ಲಕ್ಷ್ಮಿನ ವೈಷ್ಣವಿಂದ ನಿನ್ನ ಮಗನಿಂದ ದೂರ ಮಾಡ್ತೀಯೋ ಅಷ್ಟು ವೈಷ್ಣವ್ ಖಂಡಿತವಾಗ್ಲೂ ಅವನ ಹೆಂಡತಿಗೆ ಹತ್ರ ಆಗ್ತಾನೆ. ನೀನು ಏನೇ ಮಾಡ್ಕೊಂಡ್ರು ಕೂಡ ಯಾವುದೇ ಕಾರಣಕ್ಕೂ ಅವರಿಬ್ಬರನ್ನ ದೂರ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ನೀನು ಅನ್ಕೊಂಡ್ಬಿಟ್ಟಿದ್ಯಾ ಅಲ್ವಾ, ಇನ್ನು ನನ್ನ ಮಗ ನನಗೆ ಸಿಗ್ತಾ, ನನ್ನ ಕಪಿ ಮುಷ್ಟಿಗೆ ಸಿಗ್ತಾ, ಎಲ್ಲ ಇನ್ನು ನನ್ನ ಕೈಲೇ ಇರತ್ತೆ ಅಂತ ಆ ರೀತಿ ಅನ್ಕೋಬೇಡ ಕಾವೇರಿ. ನೀನು ಅನ್ಕೊಂಡಿದ್ದು ಏನೂ ಆಗೋದಿಲ್ಲ. ನೀನು ತುಂಬಾನೇ ಅಹಂಕಾರ ಇರುವ ಹೆಂಗಸು. ಅಹಂಕಾರ ಇರುವ ಹೆಂಗಸರು ಯಾವುದೇ ಕಾರಣಕ್ಕೂ ಉದ್ಧಾರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಕಣ ಕಣವನ್ನ ಸುಟ್ಟಿ ಹಾಕಿಬಿಡತ್ತೆ. ಅದರಿಂದಾಗಿ ನಿನ್ನ ಪಾಪ ಕೂಪಗಳು, ಕರ್ಮಗಳು ಕೂಡ ಜಾಸ್ತಿ ಆಗುತ್ತೆ. ಅದರಿಂದ ನೀನು ಏನು ಅನುಭವಿಸ್ಬೇಕು ಅದು ಮತ್ತಷ್ಟು ಜಾಸ್ತಿ ಆಗುತ್ತೆ ಅಂತ ಹೇಳ್ತಿದ್ರೆ, ಇಲ್ಲ, ಆ ರೀತಿ ಆಗ್ಲಿಕ್ಕೆ ಸಾಧ್ಯವನೇ ಇಲ್ಲ ಅಂತ ಕಾವೇರಿ ಹೇಳ್ತಿದ್ದಾರೆ. ನೀನು ಅನ್ಕೊಂಡಿರುವುದೆಲ್ಲ ಭ್ರಮೆ, ಅನ್ಕೊಂಡು ಖುಷಿಯಿಂದ ತೇಳ್ತಾ ಇದೆಯಾ. ಪಾಪ ಆ ಹುಡುಗಿನ ಹುಚ್ಚಾಸ್ಪತ್ರೆಯಲ್ಲಿ ಬಿಟ್ಟು ನಿನ್ನ ಮಗನ ಜೀವನದಲ್ಲಿ ಇನ್ನೇನೋ ಮಾಡಬೇಕು ಅಂತ ಹೊರಟಿದ್ಯಾ. ನಿನ್ನ ಮಗನ ಜೀವನವನ್ನ ನಿನ್ನ ಕೈಗೆ ಇಟ್ಕೊಂಡ್ಬಿಟ್ಟೆ ಅಂತ ಖುಷಿ ಪಡ್ತಿದ್ಯಾ. ಅದ್ಯಾವುದು ಕೂಡ ಈಡೇರೋಕೆ ಸಾಧ್ಯನೇ ಅಲ್ಲ. ಜೊತೆಗೆ ನೀನು ಇವತ್ತು ಗೆದ್ದಿರಬಹುದು, ಆದರೆ ಖಂಡಿತವಾಗ್ಲೂ ಗೆಲುವು ನಿಂದಾಗಿರ್ಲಿಕ್ಕಿಲ್ಲ. ಖಂಡಿತವಾಗ್ಲೂ ಇದೆಲ್ಲವೂ ಕೂಡ ತಾತ್ಕಾಲಿಕ, ಇದರಲ್ಲಿ ಖುಷಿ ಪಡಬೇಕಾಗತ್ತೆ. ಖಂಡಿತ ಮುಂದೆ ನಿನಗೆ ಖಂಡಿತ ಆಘಾತ ಕಾದಿದೆ. ನಿನ್ನ ಮಗ ನಿನ್ನ ಜೊತೆ ಇರ್ತಾನೆ ಅನ್ಕೊಂಡಿದ್ಯಾ? ಖಂಡಿತ ಇಲ್ಲ. ನಿನ್ನ ಮಗ ನಿನ್ನಿಂದ ದೂರ ಹೋಗೋ ಸಮಯ ತುಂಬಾ ದೂರ ಇಲ್ಲ. ಖಂಡಿತವಾಗ್ಲೂ ನಿನ್ನ ಮಗ ನಿನ್ನಿಂದ ದೂರ ಹೋಗೇ ಹೋಗ್ತಾನೆ ಅಂತ ಹೇಳಿದ್ದೆ ಈ ಕಡೆ ಕಾವೇರಿಯವರು ಸೆಟ್ ಮಾಡ್ಕೋತಾರೆ. ತಕ್ಷಣ ಕನ್ನಡಿ ಗ್ಲಾಸನ್ನೇ ಹೊಡೆದು ಚೂರ್ ಚೂರ್ ಮಾಡೋಕೆ ಮುಂದಾಗ್ಬಿಡ್ತಾರೆ ಕಾವೇರಿಯವರು. ತಕ್ಷಣ ಇಲ್ಲ, ಆ ರೀತಿ ಆಗಬಾರ್ದು ಅಂತ ಅನ್ಕೊಂಡು ಯೋಚನೆ ಮಾಡಿದಂಥ ಕಾವೇರಿಯವರು ಅಲ್ಲಿ ತಮ್ಮ ಮಗ ಇರೋ ಕಡೆ ಹೋದ್ರೆ ಅತ್ತ ಕಡೆ ವೈಷ್ಣವ್ ಲಕ್ಷ್ಮಿ ಹೇಳಿದ ಮಾತನ್ನ ನೆನಪು ಮಾಡ್ಕೋತಿದ್ದಾರೆ. ಕೀರ್ತಿ ಅವ್ರು ಬದುಕಿದ್ದಾರೆ, ಅವ್ರನ್ನ ಹುಡ್ಕೋದು ನನ್ನ ಧರ್ಮ ಅಲ್ವಾ, ಒಂದ್ 2 ದಿನ ಇದ್ದು ಹುಡ್ಕೊಂಡು ಬರ್ತೀನಿ. ನಾನು ಇಲ್ಲಿ ಹುಚ್ಚಿಯಾಗಿ ಇರಬೇಕು ಅಂತ ಅನ್ಸಿದ್ರೆ ಪೇಷಂಟ್ ಆಗಿ ಖಂಡಿತವಾಗ್ಲೂ ನಾನು ಅದೇ ರೀತಿ ಇರ್ತೀನಿ, ಬಟ್ ನನಗೆ ಕೀರ್ತಿನ ಹುಡುಕ್ಬೇಕು ಅಂತ ಹೇಳಿದ್ದು ಎಲ್ಲವೂ ಕೂಡ ನೆನಪು ಮಾಡ್ಕೊಂಡಿದ್ದೆ. ವೈಷ್ಣವ್ ತುಂಬಾ ಡಿಸ್ಟರ್ಬ್ ಆಗ್ತಿದ್ದಾರೆ. ಇದರ ನಡುವೆ ಕಾವೇರಿಯವರು ಮಗನ ಹತ್ರ ಬಂದಿದೆ, ಪುಟ್ಟ ಏನು ಇನ್ನೂ ಕೂಡ ಈ ರೀತಿ ಕುತ್ಕೊಂಡಿದ್ಯಲ್ಲ, ತಡ ಆಗ್ತಿಲ್ವಾ, ಕಾನ್ಸರ್ಟ್ ಇದೆ ಅಂತ ಗೊತ್ತಿದೆ ಅಲ್ವಾ ನಿನಗೆ ಅಂತ ಹೇಳ್ತಿದ್ರೆ, ಏನಮ್ಮ ನನ್ನ ಕಾನ್ಸರ್ಟ್ ಹೋಗೋ ಥರ ಕಾಣಿಸ್ತಾ ಇದ್ದೀನ ನಿನಗೆ? ನನ್ನ ಹೆಂಡತಿ ಮಹಾಲಕ್ಷ್ಮಿ ಆ ಒಂದು ಆಶ್ರಮದಲ್ಲಿ ಹುಚ್ಚಿಯಾಗಿ ಟ್ರೀಟ್ಮೆಂಟ್ ತಗೋತಿದ್ದಾರೆ. ಅಂಥದ್ರಲ್ಲಿ ನಾನು ಕಾನ್ಸರ್ಟ್ಗೆ ಹೋಗಿ ಪರ್ಫಾರ್ಮ್ ಮಾಡ್ತೀನಿ ಅನ್ಕೊಂಡಿದ್ಯಾ ನೀನು? ನನ್ನಿಂದ ಸಾಧ್ಯ ಇಲ್ಲ ಅದು. ನಾನು ಯಾವುದೇ ಕಾನ್ಸರ್ಟ್ಗೂ ಕೂಡ ಹೋಗ್ತಿಲ್ಲ ಅಂತ ವೈಷ್ಣವಿ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಪುಟ್ಟ ನೀನು? ಹಾಗಂತ ಕಾನ್ಸರ್ಟ್ಗೆ ಹೋಗೋದನ್ನ ನಿಲ್ಸೋಕ್ಕಾಗತ್ತಾ? ಫೋನ್ ಮೇಲೆ ಫೋನ್ ಬರ್ತದೆ, ನಿನಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಆ ರೀತಿಯೆಲ್ಲ ಇವೆಂಟ್ ಕ್ಯಾನ್ಸಲ್ ಮಾಡೋಕ್ಕಾಗತ್ತಾ? ನಿನಗೂ ಕೂಡ ಗೊತ್ತಿತ್ತಲ್ವಾ ಕಾನ್ಸರ್ಟ್ ಇದೆ ಅಂತ? ನಿಜ ಹೇಳಬೇಕು ಅಂದರೆ ಲಕ್ಷ್ಮಿ ಆ ರೀತಿ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ತಗೋತಾಳೆ ಅಂತ ನಿನಗೂ ಕೂಡ ಗೊತ್ತಿತ್ತು. ಈಗ ಯಾಕೆ ಈ ರೀತಿ ಆಡ್ತಿದ್ಯಾ ಅಂತ ಕೇಳ್ತಿದ್ದಾರೆ ಕಾವೇರಿಯವರು. ನೋಡು ಪುಟ್ಟ, ಅರ್ಥ ಮಾಡ್ಕೋ, ವಾಸ್ತವ ಸ್ಥಿತಿನ ಅರ್ಥ ಮಾಡ್ಕೋಬೇಕು. ಲಕ್ಷ್ಮಿಯಲ್ಲಿ ಟ್ರೀಟ್ಮೆಂಟ್ ತಗೋತಿದ್ದಾಳೆ, ಖಂಡಿತವಾಗ್ಲೂ ಒಮ್ಮೆ ಬರಬಹುದು ಅಥವಾ ಬರದೆ ಅಲ್ಲೇ ಉಳ್ಕೋಬಹುದು ಅಂತ ಕಾವೇರಿಯವರು ಹೇಳಿದ ತಕ್ಷಣ ವೈಷ್ಣವ್ ಶಾಕ್ ಆಗಿ ಕೋಪದಿಂದ ಅಮ್ಮನ್ನೇ ನೋಡ್ತಿದ್ರೆ, ಹಾಗಲ್ಲ ಪುಟ್ಟ, ಹುಷಾರಾಗೋದು ಸ್ವಲ್ಪ ತಡ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನೀನು ಅದಕ್ಕೆಲ್ಲ ಈ ರೀತಿ ನಿನ್ನ ಕೆರಿಯರ್ನ ಸ್ಪಾಯ್ಲ್ ಮಾಡ್ಕೋತೀನಿ ಅಂದ್ರೆ ಹೇಗೆ? ಅದೆಲ್ಲ ಸಾಧ್ಯ ಇಲ್ಲ ಪುಟ್ಟ, ಅರ್ಥ ಮಾಡ್ಕೊಂಡು ಸುಮ್ಮನೆ ರೆಡಿ ಆಗುವ ಅಂತಂದ್ರೆ, ಇಲ್ಲಮ್ಮ, ನಾನು ಯಾವುದೇ ಕಾರಣಕ್ಕೂ ಯಾವುದೇ ಕಾನ್ಸರ್ಟ್ಗೂ ಕೂಡ ಹೋಗ್ತಿಲ್ಲ. ನನ್ನ ಹೆಂಡತಿ ಮಹಾಲಕ್ಷ್ಮಿ ಅಲ್ಲಿ ಸಂಕಟ ಪಡ್ಕೊಂಡು ಇರ್ಬೇಕಾದ್ರೆ ನನಗೆ ಕಾನ್ಸರ್ಟ್ಗೆ ಹೋಗೋಕ್ಕಾಗೋದಿಲ್ಲ ಅಂದರೆ ಆಗೋದಿಲ್ಲ ಅಷ್ಟೇ ಅಂತ ಹೇಳಿ ಅಲ್ಲಿಂದ ತನ್ನ ಇನ್ನೊಂದು ರೂಮ್ಗೆ ಹೋಗ್ಬಿಡ್ತಾನೆ. ಇದರಿಂದಾಗಿ ಕಾವೇರಿ ಅವರು ಶಾಕ್ ಆಗ್ತಾರೆ. ಏನಪ್ಪ ಇದು, ನನ್ನ ಮಗ ಮಹಾಲಕ್ಷ್ಮಿನ ಲಕ್ಷ್ಮಿ ಲಕ್ಷ್ಮಿ ಅನ್ಕೊಂಡು ಈ ರೀತಿ ಆಡ್ತಿದ್ದಾನಲ್ಲ, ಅವ್ನ ಭವಿಷ್ಯನೇ ಹಾಳು ಮಾಡ್ಕೊಳಕ್ ಹೋಗ್ತಿದ್ದಾನಲ್ಲ ಅಂತ ಅನ್ಕೊಂಡಿದ್ದೆ. ರೂಮ್ಗೂ ಕೂಡ ಓಡ್ ಬರ್ತಾರೆ ಕಾವೇರಿಯವರು. ನೋಡ್ಬಿಟ್ಟ, ಅರ್ಥ ಮಾಡ್ಕೊ, ಕಾನ್ಸರ್ಟ್ಗೆ ಹೋಗಲ್ಲ ಅಂದ್ರೆ ಹೇಗೆ? ಸುಮ್ಮನೆ ವಿನಾಕಾರಣ ಹಠ ಮಾಡಬೇಡ ಅಂತ ಹೇಳಿ ಹೇಳ್ತಿದ್ರೆ ಅಶ್ವಲಿ, ಕೃಷ್ಣಕಾಂತ್, ಸುಪ್ರೀತ, ಅಜ್ಜಿ ಎಲ್ಲರೂ ಕೂಡ ಬರ್ತಾರೆ. ಏನಾಯ್ತು, ಏನು, ಯಾಕೆ ಈ ರೀತಿ ಕಿರ್ಚ್ಕೋತಿದ್ದೀರಾ ಅಂತ ಹೇಳ್ತಿದ್ರೆ, ನಿಮ್ಮ ಮಗ ಕಾನ್ಸರ್ಟ್ಗೆ ಹೋಗೋದಿಲ್ವಂತೆ, ಅಮ್ಮ ಲಕ್ಷ್ಮಿ ಅಲ್ಲಿ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ತಗೋತಿದ್ದಾಳೆ, ಅದಕ್ಕೆ ನಾನು ಕಾನ್ಸರ್ಟ್ಗೆ ಹೋಗೋದಿಲ್ಲ ಅಂತ ಹೇಳ್ತಿದ್ದಾನೆ. ಅಷ್ಟು ಸುಲಭನ ಕಾನ್ಸರ್ಟ್ ಕ್ಯಾನ್ಸಲ್ ಮಾಡೋದು? ಅದರಿಂದ ಅವ್ನ ಭವಿಷ್ಯ, ಕೆರಿಯರ್ ಎಷ್ಟು ಸ್ಪಾಯ್ಲ್ ಆಗುತ್ತೆ ಅಂತ ಗೊತ್ತಿದ್ಯಾ? ಅವಳು ಅಲ್ಲಿ ಹಾಸ್ಪಿಟಲ್ ಇದ್ದಾಳೆ ಅಂದ ಮಾತ್ರಕ್ಕೆ ಈ ರೀತಿ ಕೆರಿಯರ್ ಸ್ಪಾಯ್ಲ್ ಮಾಡ್ಕೊಳಕ್ಕಾಗತ್ತಾ ಅಂತ ಹೇಳ್ತಿದ್ರೆ, ಇತ್ತ ಕಡೆ ಮಹಾಲಕ್ಷ್ಮಿ ಬಗ್ಗೆ ದಯವಿಟ್ಟು ಆ ರೀತಿ ಎಲ್ಲ ಮಾತಾಡಬೇಡಮ್ಮ, ನನಗೆ ನನ್ನ ಹೆಂಡ್ತಿನೇ ಮುಖ್ಯ. ನನ್ನ ಹೆಂಡತಿಯಲ್ಲಿ ಇತ್ಕೊಂಡು ನನಗೆ ಈ ರೀತಿ ಕಾನ್ಸರ್ಟ್ ಮಾಡೋಕೆ ಮನ್ಸಾಗೋದಿಲ್ಲ. ಹೀಗೆ ನನ್ನ ಹೆಂಡತಿಯಲ್ಲಿ ಹುಚ್ಚಿಯಾಗಿ ಟ್ರೀಟ್ಮೆಂಟ್ ತಗೊಳ್ತಿದ್ರೆ ನಾನು ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಎಲ್ಲ ಜನ್ಮದ ಮುಂದೆ ಕಾನ್ಸರ್ಟ್ ಮಾಡೋಕ್ಕಾಗುತ್ತೆ, ಹಾಡು ಹೇಳೋಕ್ಕಾಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಮ ಅಂತ ವೈಷ್ಣವಿ ಹೇಳ್ತಿದ್ರೆ, ಈ ಕಡೆ ಸುಪ್ರೀತಾ ಅವ್ರು ಕೂಡ, ಹೌದು ಪಾಪ, ವೈಷ್ಣವ್ ಮನ್ಸನ್ನ ಕೂಡ ಅರ್ಥ ಮಾಡ್ಕೋಬೇಕಲ್ವಾ, ಒಂದು ಮನುಷ್ಯತ್ವದನ್ನ ನೋಡ್ಬೇಕಲ್ವಾ ಅಂತಿದ್ರೆ, ನೀನ್ ಮಾತಾಡ್ಬೇಡ ಸುಪ್ರೀತಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಕೃಷ್ಣಕಾಂತ್ ಅವ್ರು ಕೂಡ ಮಗನ್ ಪರವಾದ ಮಾಡ್ತಿದ್ರೆ, ನೀವೆಲ್ಲ ಮಾತಾಡ್ತಿದ್ರಲ್ಲ, ಅವನು ಈ ರೀತಿ ಬೆಳಿಬೇಕು ಅಂತ ನಾನು ಎಷ್ಟು ವರ್ಷ ಕಷ್ಟಪಟ್ಟಿಲ್ಲ, ಹಾಗಿದ್ರೆ ಇಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕೆ ಬೆಲೆನೇ ಇಲ್ವಾ? ಜೊತೆಗೆ ಅವನ ಭವಿಷ್ಯ ಹಾಳಾಗತ್ತೆ, ಇದರಿಂದ ಅವ್ನ ಕೆರಿಯರ್ ಸ್ಪಾಯ್ಲ್ ಆಗುತ್ತೆ, ಅದನ್ನೆಲ್ಲ ನೋಡ್ಕೊಂಡು ಇರೋಕ್ಕಾಗತ್ತಾ ಅಂತಿದ್ರೆ, ಏನಮ್ಮ ಮಾತಾಡ್ತಿದ್ಯಾ ನೀನು? ಒಂದ್ ಮಾತು ಹೇಳ್ತೀನಿ ತಿಳ್ಕೊ, ನೀನು ಏನು ಹೇಳ್ತಿದ್ಯಾ ನೀನು? ಅಷ್ಟು ವರ್ಷ ಹಾಗೆ ಹೀಗೆ ಅಂತಿದ್ಯಲ್ಲ, ನಿಜ ಹೇಳಬೇಕು ಅಂದರೆ ನನ್ಗೆಲ್ಲದಕ್ಕಿಂತ ನನ್ನ ಹೆಂಡತಿ ಮಹಾಲಕ್ಷ್ಮಿನೇ ಮುಖ್ಯ. ನನ್ನ ಹೆಂಡತಿ ಮಹಾಲಕ್ಷ್ಮಿಗಿಂತ ನನಗೆ ಬೇರೆ ಯಾವುದು ಕೂಡ ಮುಖ್ಯ ಅಲ್ಲ ಅಂದ್ಬಿಡ್ತಾರೆ. ಈ ಮಾತನ್ನು ಕೇಳಿ ಕಾವೇರಿಯವರು ಶಾಕ್ ಆಗ್ತಾರೆ. ಇದರ ನಡುವೆ ಗಂಗಕ್ಕ ಬಂದದ, ಯಾರೋ ಇಬ್ರು ನಿಮ್ಮನ್ನ ನೋಡ್ಬೇಕು ಅಂತ ಬಂದಿದ್ದಾರೆ, ಈವೆಂಟ್ ಅವ್ರಂತೆ ಅಂದ ತಕ್ಷಣ ಈ ಕಡೆ ಎಲ್ಲರೂ ಶಾಕ್ ಆಗ್ತಾರೆ. ಈ ಕಡೆ ವೈಷ್ಣವ್ ಯಾವ ಒಂದು ಕಾನ್ಸರ್ಟ್ ಕ್ಯಾನ್ಸಲ್ ಮಾಡ್ತೀನಿ ಅಂದಿದ್ರು, ಅದೇ ಈವೆಂಟ್ ಅವರು ಅಲ್ಲಿಗೆ ಬಂದಿದ್ದಾರೆ. ಈ ಕಡೆ ವೈಷ್ಣವ್ ಹೋಗ್ತಿದ್ದಾಗೆ ನೋಡಿದ್ರ ನೀವೆಲ್ಲ ಏನು ಮಗನ್ ಸಪೋರ್ಟ್ ಮಾಡ್ತಿದ್ದೀರಲ್ಲ, ಅವನಿಗೆ ಒಳ್ಳೆ ದಾರಿನ ತೋರಿಸ್ಬೇಕು ಏನು, ಅದನ್ ಬಿಟ್ಟು ಈ ರೀತಿ ಅವ್ನು ಮಾಡೋದಕ್ಕೆ ಸಪೋರ್ಟ್ ಮಾಡ್ಕೊಂಡು ಏನ್ ಮಾಡೋಕೆ ಹೊರಟಿದ್ದೀರಾ? ನಿಜ ಹೇಳಬೇಕು ಅಂದ್ರೆ ಇದೆಲ್ಲ ಆಗ್ತಿರೋದು ಆ ಲಕ್ಷ್ಮಿಯಿಂದಾನೆ. ಆ ಲಕ್ಷ್ಮಿನ ಕರ್ಕೊಂಡು ಬಂದಿದ್ದು ನಾನು ನನ್ನ ಮನೆ ಉದ್ಧಾರ ಆಗಬೇಕು, ನನ್ನ ಮಗನ ಜೀವನ ಚೆನ್ನಾಗಾಗಬೇಕು ಅಂತ. ಆದ್ರೆ ಅವಳಿಂದ ಈ ಮನೆಗೆ ತೊಂದರೆ ಆಗ್ತದೆ, ನನ್ನ ಮಗಂಗೆ ತೊಂದರೆ ಆಗ್ತದೆ, ನನ್ನ ಮಗನ ಜೀವನ ಹಾಳಾಗ್ತದೆ, ನನ್ನ ಮಗನ ಭವಿಷ್ಯನೇ ಸರ್ವನಾಶ ಆಗ್ತದೆ ಅಂತ ಹೇಳಿ ಫುಲ್ ಉರ್ಕೋತಾ ಇದ್ದಾರೆ ಕಾವೇರಿ. ತಕ್ಷಣ ಅವರು ಕೂಡ ಹೊರಗಡೆ ಹೋಗ್ತಾರೆ. ಅಷ್ಟರಲ್ಲಿ ಆಲ್ರೆಡಿ ಈವೆಂಟ್ ಮ್ಯಾನೇಜರ್, ಏನು ಸರ್ ನೀವು ಇನ್ನೂ ಕೂಡ ಬಂದಿಲ್ವಲ್ಲ, ಯಾವುದೇ ರೀತಿ ಇನ್ಫಾರ್ಮೇಷನ್ ಕೊಡ್ತಾ ಇಲ್ಲ, ಜೊತೆಗೆ ಕಾಲ್ ಕೂಡ ರಿಸೀವ್ ಮಾಡ್ತಿಲ್ವಲ್ಲ, ಸ್ವಿಚ್ ಆಫ್ ಬರ್ತದೆ ಅಂತ ಹೇಳ್ತಿದ್ರೆ, ಇಲ್ಲ ನಾನು ಕಾನ್ಸಂಟ್ರೇಟ್ ಮಾಡೋಕ್ಕಾಗೋದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂದಾಗ ಏನು ಮಾತಾಡ್ತಿದ್ರ ಸರ್, ನಮ್ಮ ಕಂಪ್ನಿ ಯಾವುದೇ ದುಡ್ಡು ಗಿಡ್ಡು ನೋಡದೆ ಎಲ್ಲನೂ ಕೂಡ ದುಡ್ಡನ್ನ ಲೆಕ್ಕ ಹಿಡದೆ ಎಲ್ಲನೂ ಕೂಡ ಮಾಡುತ್ತೆ. ಹಾಗಂದ್ ಮಾತ್ರಕ್ಕೆ ನಿಮಗೆ ಏನೇ ಪ್ರಾಬ್ಲಮ್ ಇದ್ರೂ ಕೂಡ ನೀವು ಬರ್ಬೇಕಲ್ವಾ, ನೀವೇನು ಸುಮ್ಮನೆ ಬರ್ತಿಲ್ಲ ಅಲ್ವಾ, ದುಡ್ಡು ತಗೊಂಡೇ ಮಾಡ್ತಿರೋದಲ್ವಾ, ನಾವೇನೇ ಹೇಳೋಕ್ಕಾಗತ್ತಾ ಬರೋರ್ಗೆ ವೈಷ್ಣವ್ ಅವ್ರು ಬರಲ್ಲ, ಅವ್ರು ಯಾವಾಗ ಬರ್ತಾರೆ ಅವಾಗ ನೀವು ಬನ್ನಿ ಅಂತ ಹೇಳೋಕೆ? ನಿಮಗೆ ಎಷ್ಟು ಫ್ಯಾನ್ ಫಾಲೋವರ್ಸ್ ಇರ್ಬೋದು, ನಿಮಗೆ ಎಷ್ಟು ಫ್ಯಾನ್ ಪೇಜಸ್ ಕ್ರಿಯೇಟ್ ಆಗ್ಬೋದು, ಅದೆಲ್ಲ ಇರಬಹುದು. ಹಾಗಂದ್ ಮಾತ್ರಕ್ಕೆ ನೀವು ಇವೆಂಟಿಗೆ ಬರಲ್ಲ ಅಂದರೆ ಖಂಡಿತ ನಾವಂತೂ ಸುಮ್ಮನೆ ಇರುವುದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾವೇರಿ ಅವ್ರು ಬಂದಿದ್ದೆ ಏನು ಈ ರೀತಿ ಮಾತಾಡ್ತಿದ್ರ ಅಂದಾಗ, ಹೌದು ಅಹಂಕಾರದ ಇದ್ರೆ ಅದು ನಿಮಗೆಲ್ಲ ಇರಲಿ, ಅದನ್ನ ನಮ್ಮ ಹತ್ರ ತೋರ್ಸೋಕೆ ಬಂದರೆ ಖಂಡಿತ ನಾವಂತೂ ಸುಮ್ಮನೆ ಇರುವುದಿಲ್ಲ ಅಂತ ಹೇಳ್ತಿದ್ರೆ, ಈ ಕಡೆ ವೈಷ್ಣವ್ ಕೂಡ ನನಗೆ ಗೊತ್ತಿದೆ ನಿಮ್ಮ ಕಂಪ್ನಿ ಏನು ಅಂತ, ಬಟ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತಿದ್ದಾರೆ. ಈ ಕಡೆ ಕಾವೇರಿ ಅವ್ರು ಕೂಡ ಏನು ಆ ರೀತಿ ಮಾತಾಡ್ತಿದ್ರಲ್ಲ, ನನ್ನ ಮಗಂಗೆ ಯಾವ ಅಹಂಕಾರನೂ ಇಲ್ಲ, ಏನೂ ಇಲ್ಲ, ಅವನಿಗೂ ಕೂಡ ರೆಸ್ಪಾನ್ಸಿಬಿಲಿಟಿ ಇದೆ, ಅವನಿಗೂ ಕೂಡ ಏನು ಮಾಡಬೇಕು ಅಂತ ಗೊತ್ತಿದೆ, ಅವನ ಹತ್ರ ನಾನು ಮಾತಾಡ್ತೀನಿ, ಅವ್ನು ಮಾಡೇ ಮಾಡ್ತಾನೆ ಇವನ್ನ ಅಂತ ಹೇಳಿದ ತಕ್ಷಣ ವೈಷ್ಣವ್ ಕೋಪ ಮಾಡ್ಕೊಂಡು ನಾನು ಬರಲ್ಲ ಅಂತ ಹೇಳಿ ಅಲ್ಲಿಂದ ಹೋಗೇ ಬಿಡ್ತಾರೆ. ಅದಕ್ಕೆ ಇಲ್ಲಿ ಈವೆಂಟ್ ಮ್ಯಾನೇಜರ್ ಅವರು ಖಂಡಿತ ಬರಲೇಬೇಕು, ನಮ್ಮ ಈವೆಂಟ್ ನಡೆಸ್ಕೊಳ್ಳೇಬೇಕು, ಅವ್ರು ಏನಾದ್ರು ನಡೆಸ್ಕೊಳ್ಳಿಲ್ಲ ಅಂದರೆ ಇಡೀ ಕರ್ನಾಟಕ ಈವೆಂಟ್ ಅಸೋಸಿಯೇಷನ್ ಎಲ್ಲರೂ ಕೂಡ ಸೇರ್ಕೊಂಡು ಅವರನ್ನು ಬ್ಯಾನ್ ಮಾಡ್ತೀವಿ ಒಂದು ವರ್ಷ, ಯಾವುದೇ ಕಾರಣಕ್ಕೂ ನಾವಂತೂ ಸುಮ್ಮನಿರುವುದಿಲ್ಲ ಅನ್ನುವ ಎಚ್ಚರಿಕೆನ ಕೊಟ್ಟು ಹೋದ್ರು ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಅಂತ ಕಡೆ ವೈಷ್ಣವ್ ಬಾಗ್ಲು ಹಾಕೊಂಡಿದ್ದಾರೆ. ಅಲ್ಲಿ ಹೋಗಿದ್ದ ಕಾವೇರಿ ಅವರು ಡೋರನ್ನ ಓಪನ್ ಮಾಡಿಸ್ತಿದ್ದಾರೆ. ಓಪನ್ ಮಾಡು ವೈಷ್ಣವ್, ಬ್ಯಾನ್ ಮಾಡ್ತೀನಿ ಅಂತಿದ್ದಾರೆ. ಮಹಾಲಕ್ಷ್ಮಿಗೋಸ್ಕರ ನೀನ್ ಯಾಕೆ ನಿನ್ನ ಲೈಫ್ ಸ್ಪಾಯ್ಲ್ ಮಾಡ್ಕೋತಿದ್ಯಾ, ಕನ್ಸರ್ಟ್ನ ಅಟೆಂಡ್ ಮಾಡು ಅಂತ ಹೇಳ್ತಿದ್ದಾರೆ. ಏನು ಇದರಿಂದೆಲ್ಲ ಏನು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ, ನೀನೇನಾದರೂ ಹೋಗ್ಲಿಲ್ಲ ಅಂದ್ರೆ ನಿನಗೆ ಇರ್ತಕ್ಕಂಥ ಎಲ್ಲ ರೆಸ್ಪೆಕ್ಟ್ ಕೂಡ ಹೋಗುತ್ತೆ, ನಿನ್ನ ಭವಿಷ್ಯ ಹಾಳಾಗುತ್ತೆ, ದುಡ್ಡು ಹೋಗುತ್ತೆ, ನಿನ್ನ ಫೇಮ್ ಹೋಗುತ್ತೆ, ನಿನ್ನ ಫ್ಯಾನ್ ಫಾಲೋವರ್ಸ್ ಎಲ್ಲ ಇದ್ದಾರೆ, ಎಲ್ಲದಕ್ಕೂ ಕೂಡ ಪೆಟ್ಟು ಬೀಳುತ್ತೆ ಪುಟ್ಟ, ಅರ್ಥ ಮಾಡ್ಕೊ ಅಂತ ಹೇಳ್ತಿದ್ದಾರೆ. ಈ ಕಡೆ ಮನೆಯವ್ರ ಹತ್ರ ಎಲ್ಲ ಕೂಗಾಡ್ತಿದ್ದಾರೆ, ನೋಡಿದ್ರ ಮಹಾಲಕ್ಷ್ಮಿಯಿಂದ ಏನಾಯ್ತು ಅಂತ. ಇಷ್ಟೆಲ್ಲ ಯಾಕೆ ಆಗ್ತದೆ ಅಂದರೆ ನನ್ನ ಮಗನ ಭವಿಷ್ಯನೇ ಹಾಳಾಗ್ತದೆ, ಅವಳನ್ನ ಕರ್ಕೊಂಡು ಬಂದು ತಪ್ಪು ಮಾಡಿದೆ ಅಂತ ಅನ್ನಿಸ್ತದೆ, ನನ್ನ ಮಗನ ಜೀವನನೇ ಹಾಳು ಮಾಡ್ತಿದ್ದಾಳೆ ಲಕ್ಷ್ಮಿ ಅಂತ ಕಿರ್ಚಾಡ್ತಿರ್ತಾರೆ. ಅಷ್ಟರಲ್ಲಿ ವೈಷ್ಣವ್ ಬರ್ತಾನೆ. ವೈಷ್ಣವ್ ಒಂದು ಕಿಟ್ಟನ್ನು ತಗೊಂಡು ಬರ್ತಾನೆ. ಬಂದಿದ್ದೆ ತನಗೆ ಬಂದಿರ್ತಕ್ಕಂಥ ಎಲ್ಲ ಪ್ರೈಸನ್ನು ಕೆಳಗಡೆ ಬೀಳಿಸ್ತಾನೆ. ಇದೇ ಅಲ್ವಮ್ಮ ನಾನು ಇದರಿಂದ ಸಂಪಾದನೆ ಮಾಡಿರೋದು ಅಂತ ಹೇಳಿ, ಜೊತೆಗೆ ಆ ಬ್ಲ್ಯಾಂಕ್ ಚೆಕ್ಕನ್ನು ತೊಗೊಂಡು ಬಂದು, ತಗೊಮ್ಮ, ಎಷ್ಟು ದುಡ್ಡು ಬೇಕು ತಗೋ, ಇದೇ ಅಲ್ವಾ ಅದರಿಂದ ಇರೋದು, ನನಗೆ ಇದು ಯಾವುದು ಬೇಕಾಗಿಲ್ಲ ಅಮ್ಮ ಅಂತ ಹೇಳಿ ಈ ಕಡೆ ಅಮ್ಮನ ಕಾಲನ್ನ ಇಟ್ಕೊಂಡ್ಬಿಡ್ತಾನೆ ವೈಷ್ಣು. ಪ್ಲೀಸ್ ಅಮ್ಮ, ನನಗೆ ಮಹಾಲಕ್ಷ್ಮಿ ಅವ್ರು ಬೇಕು, ನನ್ನ ಹೆಂಡತಿ ಅಂತ ಪರಿಸ್ಥಿತಿಲಿ ಇದ್ಕೊಂಡು ನನಗೇನು ಮಾಡೋಕ್ಕಾಗಲ್ಲಮ್ಮ, ದಯವಿಟ್ಟು ಅರ್ಥ ಮಾಡ್ಕೊ, ನನಗೇನು ಮಾಡೋಕ್ಕಾಗೋದಿಲ್ಲ, ಪ್ಲೀಸ್ ನನ್ನ ಮನಸ್ಥಿತಿನ ಅರ್ಥ ಮಾಡ್ಕೊ ಅಂತ ಹೇಳ್ತಾರೆ. ತದನಂತರ ಈ ಕಡೆ ವೈಷ್ಣವ್, ನನ್ನ ಹೆಂಡತಿ ಎಲ್ಲಿರ್ತಾರೋ ನಾನು ಅಲ್ಲಿರ್ತೀನಿ, ನನ್ನ ಹೆಂಡತಿ ಇಲ್ಲದೆ ನನಗೆ ನೆಮ್ಮದಿಯಾಗಿರೋಕ್ಕಾಗಲ್ಲ, ನಾನು ಕೂಡ ಅವ್ರ ಜೊತೆನೆ ಇಲ್ಲಿಗೆ ವಾಪಸ್ ಬರ್ತೀನಿ ಅವ್ರು ಬಂದಾಗ ಅಂತ ಹೇಳಿ ಹೋಗ್ಬಿಡ್ತಾರೆ. ಇದರಿಂದಾಗಿ ಎಲ್ರಿಗೂ ಶಾಕ್ ಏನೋ ಆಗುತ್ತೆ. ಬಟ್ ಇಲ್ಲಿ ಕಾವೇರಿಯವರು ಕುಸ್ತು ಹೋಗ್ತಾರೆ. ಅತ್ತೆ ಮಾತನ್ನ ನೆನಪು ಮಾಡ್ಕೋತಿದ್ದಾರೆ. ಫೈನಲಿ ಅತ್ತೆ ಮಾತು ನಿಜ ಆಗ್ತದೆ, ನನ್ನ ಮಗ ನನ್ನಿಂದ ದೂರ ಹೋಗ್ಬಿಟ್ಟ ಅಂತ ಹೇಳಿ ಲಕ್ಷ್ಮಿ ಮೇಲೆ ಇನ್ನಷ್ಟು ಕೆಂಡ ಕಾರ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.